ಕರ್ಣ ಕಠೋರವಾದ ಮಾತುಗಳಿಂದ ನಮ್ಮ ಮನಸ್ಸನ್ನು ಚುಚ್ಚಿಕೊಳ್ಳಬೇಡ ಆಕಾಶ್. ನಮ್ಮಿಬ್ಬರ ಪವಿತ್ರ ಸಂಬಂಧಕ್ಕೆ ಕಪ್ಪು ಚುಕ್ಕೆ ಇಡಲು ಪ್ರಯತ್ನ ಪಡಬೇಡ ಆಕಾಶ್, ಪ್ರಯತ್ನ ಪಡಬೇಡ ಆಕಾಶ್. ಶಾರದಾ ಗಂಗೆಯಷ್ಟೇ ಪವಿತ್ರಳು ಆಕಾಶ್, ಗಂಗೆಯಷ್ಟೇ ಪವಿತ್ರಳು ಆಕಾಶ್. ಶಾರದಾ ನನ್ನ ಸಂಬಂಧ ತಾಯಿಯ ಮಗನ ಸಂಬಂಧ ಆಕಾಶ್.
ತಾಯಿ ಮಗ ಅಲ್ಲ, ತಾಯಿ ಗಂಡ ನೀನು. ಇಂದಿನ ಈ ಸಮಾಜದಲ್ಲಿ ಎಂತೆಂತಹ ಸಂಬಂಧಗಳೇ ಹದಿಗೆಟ್ಟು ಹೋಗುತ್ತಿರುವಾಗ ಇನ್ನು ನಿಮ್ಮಿಬ್ಬರ ತಾಯಿಯ ಮಗನ ಸಂಬಂಧ ನಾನು ನಂಬಲೆ? ಶಾರದಾ, ನಿನಗೆ ನಾನು ಎಷ್ಟು ಆಸೆ ಆಕಾಂಕ್ಷೆಯನ್ನು ಇಟ್ಟುಕೊಂಡು ನಿನಗೆ ಸತಿಯ ಸ್ಥಾನ ಕೊಟ್ಟಿದ್ದೆ. ಆದರೆ ನೀನು ಅದನ್ನೆಲ್ಲ ನೆಲಸಮಾನ ಮಾಡಿ ಈ ವಿಶಾಲನೊಂದಿಗೆ ವಿಲಾಸಿ ಜೀವನ ಸಾಗಿಸುತ್ತಿದ್ದೀಯಲ್ಲ, ಥು, ನಾಚಿಕೆಯಾಗಬೇಕು ನಿನ್ನ ಜನ್ಮಕ್ಕೆ. ಆ ನಿರಂಜನ್ ಮತ್ತು ರಜನಿ ಹೇಳುವ ಮಾತು ಎಂದು ಅಕ್ಷರಶಃ ನಿಜವಾಗಿ ಹೋಯಿತು.
ಸಂಶಯಾತ್ಮ ವಿನಶ್ಯತಿ ಎಂಬುವಂತೆ ಪ್ರವೃತ್ತಿಯುಳ್ಳವನು ಜೀವನದಲ್ಲಿ ಹಾಳಾಗಿ ಹೋಗುತ್ತಾನೆ ಆಕಾಶ್, ಹಾಳಾಗಿ ಹೋಗುತ್ತಾನೆ. ಯಾರೋ ಹೇಳಿಕೊಟ್ಟ ಮಾತಿಗೆ ಕಿವಿಗೊಟ್ಟು ಇಂತಹ ಮುತ್ತಿನಂತ ಸಂಸಾರವನ್ನು ಹಾಳು ಮಾಡಿಕೊಳ್ಳಬೇಡ ಆಕಾಶ್, ಹಾಳು ಮಾಡಿಕೊಳ್ಳಬೇಡ ಆಕಾಶ್. ಈ ಸಮಾಜದಲ್ಲಿ ಬತ್ತಿ ಇಡುವವರಿಗಿಂತ ಕೊಳ್ಳಿ ಹಚ್ಚುವವರೇ ಜಾಸ್ತಿ ಆಗಿದ್ದಾರೆ ಆಕಾಶ್.
ಸಾಕು, ಮುಗಿಸೋ ನಿನ್ನ ಕಾಮ ಪುರಾಣವನ್ನು. ನೀನೊಬ್ಬ ಅನಾಥನಾಗಿದ್ದರೂ ನನ್ನ ಸ್ವಂತ ಅಣ್ಣನೆಂದು ತಿಳಿದುಕೊಂಡಿದ್ದೆ. ವಿಶಾಲ್ ಸ್ವಂತ ಅಣ್ಣನೆಂದು ತಿಳಿದುಕೊಂಡಿದ್ದೆ. ಶಾರದಾ, ನೀನೊಬ್ಬಳು ನನ್ನ ಪಾಲಿಗೆ ಗರಿಬಿಚ್ಚಿ ಕುಣಿಯುವ ನವಿಲು ಎಂದುಕೊಂಡಿದ್ದೆ. ನೀವಿಬ್ಬರು ಕೂಡಿ ಈ ರೀತಿ ಸರಸವಾಡುತ್ತಿರುವುದು ನನ್ನ ಅಪ್ಪಾಜಿಗೇನಾದರೂ ಗೊತ್ತಾದರೆ ಅವರು ಒಂದು ಕ್ಷಣ ಸಹ ಜೀವಂತವಾಗಿರಲಾರರು. ನಿನ್ನ ಮುಖ ನೋಡಲು ಸಹ ನನಗೆ ಅಸಹ್ಯವೆನಿಸುತ್ತಿದೆ. ಶಾರದಾ, ಇಂದಿನಿಂದ ನನ್ನ ನಿನ್ನ ಪತಿ ಪತ್ನಿ ಸಂಬಂಧ ಮೇಲ್ನೋಟಕ್ಕೆ ಮಾತ್ರ, ಅಂತರಂಗದಲ್ಲಿ ನನಗೂ ನಿನಗೂ ಯಾವ ರೀತಿಯೂ ಸಂಬಂಧವಿಲ್ಲ.
ಆಕಾಶ್ ಆಕಾಶ್, ವಿಶಾಲ್ ಅವರ ಮನಸ್ಸು ತುಂಬಾ ವಿಶಾಲವಾಗಿದ್ದು ತಮ್ಮನ ಹೆಂಡತಿಯನ್ನೇ ಭೋಗಿಸುವಷ್ಟು ಕಠೋರ ಮನಸ್ಸು ಅವರಿಗೆ ಇಲ್ಲ. ಅವರು ತನ್ನ ತಮ್ಮನಿಗೋಸ್ಕರ ತಮ್ಮ ಸಂತೋಷ, ತಮ್ಮ ಪ್ರೀತಿ ಎಲ್ಲವನ್ನು ತ್ಯಾಗ ಮಾಡಿದ ಪುಣ್ಯಾತ್ಮರು. ಅವ್ರ ಬಗ್ಗೆ ಅವ್ರ ಬಗ್ಗೆ ನೀನು ಈ ತರ ಮಾತಾಡೋದು ಸರಿಯಲ್ಲ ಆಕಾಶ್, ಸರಿಯಲ್ಲ.
ತು, ನಿನ್ನಂಥ ಪಾಪಿಯ ಮಾತು ಕೇಳಲು ನನಗಂತೂ ಒಂದು ಕ್ಷಣನೂ ಸಹ ಇರಲ್ಲ. ಈ ಮನೆಯಲ್ಲಿ ನಾನು ಒಂದು ಕ್ಷಣ ಸಹ ಇರಲಾರೆ. ನೀವಿಬ್ಬರೇ ಸ್ವಚ್ಛಂದವಾಗಿ ಹೊರಳಾಡಿ.
ಆಕಾಶ್, ಮನೆ ಬಿಟ್ಟು ಹೋಗಬೇಡ ಆಕಾಶ್, ಮನೆ ಬಿಟ್ಟು ಹೋಗಬೇಡ.
ಕೇಳಿದ್ರ ಅವ್ರು ಆಡಿದ ಮಾತನ್ನು ಕೇಳಿದ್ರ? ಅವತ್ತು ಒತ್ತಾಯದಿಂದ ನನ್ನ ಸತಿಯಾಗಿ ಪಡೆದವರು ಇವತ್ತು ನನ್ನ ಸೂಳೆ ಸ್ಥಾನ ಕೊಟ್ಟು ಹೋಗ್ತಿದ್ದಾರೆ.
ಸಮಾಧಾನ ಮಾಡಿಕೋ ಶಾರದಾ, ಸಮಾಧಾನ ಮಾಡಿಕೋ. ಯಾರು ಏನೇ ಜರಿಯಲಿ ಬೇಕಾದದ್ದನ್ನು ಅನ್ನಲಿ, ಧೃತಿಗೆಡದೆ ತಾಳಿ ನಿಂತು ನಮ್ಮ ಸಹನೆ ಗೆಲ್ಲಬೇಕು. ನಾವು ಕಷ್ಟವನ್ನು ಕಳೆದು ಸುಖದ ಮೆಟ್ಟಿಲೇರುವ ಭಾಗ್ಯ ನಮಗೆ ಬಂದೇ ಬರುತ್ತದೆ. ಆತ್ಮಸ್ಥೈರ್ಯ ಗಟ್ಟಿಯಾಗಿದ್ದರೆ ಇಂತಹ ಬೆಟ್ಟದಂಥ ಕಷ್ಟಗಳು ಬಂದರೂ ಸಲೀಸಾಗಿ ಹೋಗುತ್ತವೆ ತಾಯಿ.
ನೋಡಿ, ಅವರು ಮಾತಾಡೋದು ಕೇಳ್ಕೊಂಡ್ರೆ ಯಾವ ಕಾಲಕ್ಕೂ ಅವರು ಮತ್ತೆ ಸರಿ ಹೋಗೋದಕ್ಕೆ ಕಾಣಿಸ್ತಾ ಇಲ್ಲ.
ಶಾರದಾ, ಶಾರದಾ, ಬೇವು ಬೆಲ್ಲಗಳ ಅಪೂರ್ವ ಸಂಗಮವೇ ಈ ಜೀವನ. ಕಷ್ಟಗಳು ಬಂದಾಗ ಅವನ್ನು ಬಿಟ್ಟು ಹೋಗಲಿಕ್ಕೆ ಆಗುವುದಿಲ್ಲ, ಜೊತೆಲೇ ಹೋಗಬೇಕಾಗುತ್ತದೆ ನಾವು. ನೀನೇನು ಚಿಂತೆ ಮಾಡಬೇಡ ಶಾರದಾ. ಏನೋ ಕೆಟ್ಟಗಳಿಗೆ ನನ್ನ ತಮ್ಮ ಆಕಾಶ್ ಈ ರೀತಿ ಮಾತನಾಡಿದ್ದಾನೆ, ನಾಳೆ ಸರಿ ಹೋಗಬಹುದು.
ಅವ್ರು ಆಡಿದ ಮಾತುಗಳನ್ನು ಕೇಳ್ತಿದ್ರೆ ಯಾವತ್ತಿಗೂ ಇದು ಸರಿ ಹೋಗುವಂತೆ ಕಾಣ್ತಿಲ್ಲ.
ನಂಬಿಕೆ ದೇವರು ಶಾರದಾ, ನಂಬಿ ಕೆಟ್ಟವರಿಲ್ಲ ಇಲ್ಲ ಎಂದು ಬಲ್ಲವರು ಹೇಳಿದ್ದಾರೆ. ಅದಕ್ಕಾಗಿ ನಾವು ಜೀವನದಲ್ಲಿ ನಂಬಿಕೆಯನ್ನು ಕಳೆದುಕೊಳ್ಳಬಾರದು ಶಾರದಾ.
ನೋಡು, ನನ್ನಿಂದ ಭಸ್ಮವಾಗಿರುವ ಈ ನಿನ್ನ ಬಾಳನ್ನು ಬಂಗಾರ ಮಾಡುವ ಭಾರ ನನ್ನದಮ್ಮ, ನನ್ನದು. ನನ್ನ ಪ್ರಾಣ ಒತ್ತೆ ಇಟ್ಟಾದರೂ ನನ್ನಿಂದ ಹಾಳಾಗಿರುವ ಈ ನಿನ್ನ ಜೀವನವನ್ನು ಸರಿ ಮಾಡುವ ಭಾರ ನನ್ನದು ತಾಯಿ, ನನ್ನದು. ಆ ಶಾರದಾ, ಈ ವಿಷಯ ಅಪ್ಪಾಜಿಗೆ ಗೊತ್ತಾಗಬಾರದು ಶಾರದಾ. ಅಪ್ಪಾಜಿಯವರಿಗೆ ಈ ವಿಷಯ ಗೊತ್ತಾದರೆ ಅವರ ಮನಸ್ಸು ಬಹಳ ನೋಯುತ್ತಾ ಇದೆ ಅಮ್ಮ, ನೋಯುತ್ತಾ ಇದೆ ಅಮ್ಮ. ಆಗ ನಾನು ಅವರ ಮಗ ಎದ್ದು ಸತ್ತಂತೆ ಆಗುತ್ತಾನೆ ಶಾರದಾ. ಆ.